ಕೇಳಿದ್ರೇನ್ರಿ ದೈವ? ಥೋಡಪಡ ಭಜನಿ ಮಾಡವ ಅಂತ ನನಗ ಹೆಸರಿಡ್ತಾನ ನನ್ನ ನರೇಂದ್ರದ ಗುರುವ. ನಿನ್ನಲ್ಲಿ ಗರ್ವ ಅಹಂಕಾರ ಇದ್ದಿದ್ದಕ್ಕ ಅದಕ್ಕಾಗಿ ಒಳಗ ತುರ್ಕ್ಯಾರೋ ಊರಾಗ ಸುಮ್ಮನ ನಿನ್ನ ನಿನ್ನ ಎಷ್ಟು ಗಂಟೆಗೆ ಎಬ್ಸಬೇಕು ಹೇಳಾದ್ರೆ ಟೈಮ್ ಹಚ್ಚಿ ಹೇಳ್ತಾನೆ. ಮತ್ತೆ ಹಂಚಿನಾಳ ಮಾಸ್ತರ್ ಕೂಡ ಭಜನಿ ಮಾಡ್ಬೇಕಾದ್ರೆ ಎತ್ತರದಿಂದ ಮಾಡ್ಬೇಕು. ಹಾ, ಒಳ ಖಾಲಿ ಪಿಲಿ ನನಗ ತೋಡ್ಪಡ ಅಂದಿ, ನೀನು ಹೊತ್ತ ಹೌದಾ ಮತ್ತ? ಹಾ, ಸೀದಾ ಇಲ್ಲೇ ತತ್ವದ ಪದ ಇಟ್ಟಾರ, ಊರಾಗಿಟ್ಟಾರ ಇದನ್ನ. ಇಲ್ಲೇ ಇದೇ ಗ್ರಾಮದಾಗ ಮನಗುಳಿ ಹುಡುಗ, ಇದೇ ನಮ್ಮ ಕಬ್ಬೂರು ಗ್ರಾಮದ ಗುರು ಹಿರಿಯರು ಮತ್ತು ಈ ಊರು ನಮ್ಮ ಅಧ್ಯಕ್ಷ ಯಾರ ಕಲ್ಲನಗೌಡ್ರ ಮನಗುಳಿ ಹುಡುಗನ ಭಜನಿ ಇಟ್ಟಾಗ ಬಂದಿದ್ರ ಗೊತ್ತಕ್ಕಿ ತಪ್ಪಿ ನಿನಗ ಅಂಚಾಳ ಮಾಸ್ತರಂದ್ ಹೆಂಗೈತೆ ಅನ್ನೋದು. ಹಾ, ಯಾಕ ನಿನ್ನ ಧ್ವನಿ ಬೇಸೂರ ಆಗಕತ್ತಲ್ಲೋ ಮಾಸ್ತರ? ಹೌದೌಲಿಯ. ಸೊಕ್ಕ ಸೊಕ್ಕ ಮಾಡ್ತೈತೆ ಅದು. ಅದ್ ಹಂತೆ ಸೊಕ್ಕಿತ್ತಂದ್ರ ಧ್ವನಿ ಹಂಗ ಹೋಗತ್ತೆ ಅದು.
ಬಿತ್ಲೆ ಬಲಿಗೆ
ಅದಕ್ಕ ಗರ್ವ ಅಹಂಕಾರ ಇರಬಾರ್ದು. ಶರಣವ್ರ ಪದ ಹಾಡವಂತ ನಾವು ಕೂಡ ತೋಡ್ಪಡ ಭಜನಿ ಮಾಡಾರ. ನಾನ್ ಅತ್ತಂಗಿ ಅರ್ಧ ಹಾಡಿದೆ, ನೀ ಶರಣವ್ರದ ಹಾಡಬೇಕಲ್ಲ ಗುರುವೆ. ಮಾತಾಡಿದ್ರ ಬೇಡ, ನಾನು ಕೂಡ ದಯವಿಟ್ಟು ಹೇಳ್ತಾನೆ, ನೀನು ಸುಕುಸ್ಮ ಹೇಳ್ತಾನೆ, ಅಷ್ಟ ಮಾಡ್ಕೊಂಡು ಸರ್ಕೊಂಬನ್ನಿ ಭಜನಿ ತಲೆ ಕೆಡ್ಸ್ಕೊಬೇಡ. ನರೇಂದ್ರ ಬಸವರಾಜ ಅಂದ್ರ ನಮ್ಮ ಕರ್ನಾಟಕದೊಳಗ ಹೆಸರು ಮಾಡ್ಯಾನ, ಅವ್ರ ಮರ್ಯಾದೆ ಕಳದಿಯೋ ಮಾಸ್ತರ. ನರೇಂದ್ರ ಬಸವರಾಜ ಜಾನಪದ ಒಳಗ ಭಜನಾದೊಳಗ ನಮ್ಮ ಇಲ್ಲಿ ಅಲ್ಲ, ನಮ್ಮ ಕರ್ನಾಟಕ ತುಂಬಾ ಹೆಸರು ಮಾಡ್ಯಾನ. ಅಂತ ವ್ಯಕ್ತಿ ಅಂತ ಊರ ಹೆಸರು ಕೈಬೇಡ ಮಾಸ್ತರ. ನನಗ ತೋಡ್ಪಡ ಅಂದಿ ಏ ಚಿಪ್ಪಡ,
ಬಿತ್ಲೆ ಬಲಿಗೆ.
ಸುಮ್ಮನೆ ನಿನ್ನ ಕರ್ಕೊಂಡು ಭಜನಿ ಮಾಡ್ಬೇಕಂತ ಬಂದಿದ್ದೇನ. ನಿನ್ ಎಷ್ಟು ಗಂಟೆ ಕೆಬಸಬೇಕು ಹೇಳ, ಅಷ್ಟು ಗಂಟೆ ಕೆಬಸ್ತಾನೆ ನಾನು. ಗರ್ವ ಅಹಂಕಾರ ಆ ಜನ ಅಂತಾರಲ್ಲ, ಈಗ ನಡು ಊರಾಗ ಇಟ್ಕೊಂಡ್ರ ಮಗಳ ನಿನ್ನ ನಿನ್ನ ಎಷ್ಟೊತ್ತಿಗೆ ಉಫ್ ಅಂತ ಊದ್ ಬಿಡ್ತಿದ್ದೆ ನಿನ್ನ.
ಹೌದೇ?
ಹನುಮಂತನ ಪದ ಹೇಳಿದಿ. ಇಲ್ಲೇ ಮಿಸ್ರಿ ಕೊಟ್ಟು ಹುಡುಗ ಈಗ ಬಂದ ನೀವಮ್ಮ. ಒಂದ್ ವಾರ ಅಂತ ಬಂದ ಆ ಹೇಳ್ತ ತಡ್ರಿದ್ರಂತ ನಾವ. ಶರಣರ ಪದ ಹಾಡ ಇವ ಹಾಡು ಸೊಕ್ಕ ಮಾಡಬೇಡ. ಕಲಾವಿದರು ಕರ್ಕೊಂಡು ಬದನಿ ಮಾಡಕ್ಕಲ್ಲ. ನೀ ದೊಡ್ಡ ಮಾಸ್ತರ, ನೀ ಅಂತ ಮಾತ್ ನಿನ್ನ ಹೆಸರು ಬೇಡ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋರೋ ಮಾಸ್ತರ.
ಆರಾಮದಿ ಇಲ್ಲ?
ವರ್ಷಕ್ಕ ಹತ್ತು ವರ್ಷಕ್ಕೊಂದ ಬೈಟ್ ಬದನಿ ಮಾಡಾವ, ನೀ ಎಂತವನೋ ಮಾಸ್ತರ. ಬಾ, ದಿನಾ ಬದನಿ ಮಾಡ್ತಾನೆ ಬಾ. ಹಂಚಾವ ಮಾಸ್ತರ್ ಬಂದ್ರ ಸಾಕು, ನಮ್ಮ ಊರಾಗ ಕಾಲಿಟ್ರ ಸಾಕಂತಾರ. ನಿನ್ನ ತಗೊಂಡ್ ಹೋಗಿ ಸುಡ್ತಾರ ನೀನ್ ಎಲ್ಲಾರ ಹೋದ್ರ. ಇನ್ನೊಂದು ಸಲ ನೀ ಬಾಯಿ ಬಿಟ್ಟಿದ್ದ ಕರೆ ಆದ್ರ ನಿನ್ನ ಮತ್ ಬಾಳ ಎತ್ತರ ಆಕತಿ. ಸುಮ್ಮನೆ ಹಾಡಕಲಿ. ಇಲ್ಲೇ ತತ್ವದ ಪದ ಅಂತಾರ. ನಿನ್ ನಿನ್ ತತ್ವ ನೀ ತೋರ್ಸ, ನನ್ನ ತತ್ವ ನಾ ತೋರಿಸ್ತಾನೆ. ಮತ್ತ ಸವಾಲ್ ಜವಾಬ್ ಅಂತೀನ, ಸವಾಲ್ ಜವಾಬ್ ಹಾಡೋಣಂದ್ರ ಊರ್ ಹೊರಗಿಡಿದನ. ಇಲ್ಲೇ ನನಗೆ ಅಕ್ಕಂಗ್ಯಾರ ಅದಾರ, ನನಗೆ ಗೊತ್ತೈತಿ. ಬರೀ ಹಂಚನಾಳ ಮಾಸ್ತರ ಬಂದು ಹಾಡಿದ್ರೆ ಸಾಕನ್ನುವಂತ ಊರಿದೆ. ಅಂತ ದೇವಗಾಂವ್ ಪರಶುರಾಮ ಉಳ್ಳಿಗೇರಿ ಮಾಸ್ತರ ಬಂದ್ರೆ ಇಲ್ಲಿ ಹಾಡಿಸಿ ಕೊಟ್ಟಿಲ್ಲ ಈ ಊರನ್ನಾರ. ಅವ್ರಾಗ ಬೇರೆ ತತ್ವನೇ ಹಾಡಂಗಿಲ್ಲ ಜೋಕುಮಾರ. ಆ ಅಂತವ್ರನ್ನ ಹಾಡಿಸ್ಕೊಳ್ಳಿಲ್ಲ ಇಲ್ಲೇ. ಅದಕ್ಕ ಚಂದ ಹಾಡ, ನನ್ ಸುದ್ದಿ ಬರಬೇಡ ದಯವಿಟ್ಟು ಹೇಳ್ತಾನೆ. ಸುಮ್ಮನೆ ನಿನ್ನ ಪಾಡಿಗೆ ಮಾಡ್ಕೊಂಡು ಹೋಗ್ಬೇಕು.